ಮತ್ತು ಆ ಥರ ರಷ್ಯನ್ ಪ್ಲಾಜೋ ಆರ್ಟಿಕಲ್ಗಳು, ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ಗಳು ಮತ್ತು ಆಲ್ ಓವರ್ ವರ್ಕಲ್ಲಿ ಕಾನ್ಸೆಪ್ಟ್ ಬರ್ತಾ ಇದೆ. 2025 ಕಲೆಕ್ಷನ್ ಏನಿದ್ದಾವೆ, ಆ ಟ್ರೆಂಡಲ್ಲಿ ಏನು ಆರ್ಟಿಕಲ್ ಹೋಗ್ತಾ ಇದೆ ಮಾರ್ಕೆಟಲ್ಲಿ ಇನ್ನೂ ಚೆನ್ನಾಗೆ ಗೊತ್ತಿಲ್ಲ. 2025 ಅಜಿತ್ ಜೋನ್ ಏನು ಐಟಮ್ಗಳು ರೆಡಿ ಮಾಡಿದ್ದಾರೆ ನಿಮಗೆ ನೋಡಬೇಕಾಗಿದೆ. ಪಾಕಿಸ್ತಾನಿ ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ಇನ್ನೂ ಚೆನ್ನಾಗೆ ಗೊತ್ತಿಲ್ಲ. ಬಟ್ ಅಜಿತ್ ಜೋನ್ ನಿಮಗೆ ಮಾರ್ಕೆಟಲ್ಲಿ ಏನು ಟ್ರೆಂಡಲ್ಲಿ ನಡೀತಾ ಇದೆ ಅದು ಆರ್ಟಿಕಲ್ಗಳು ತೋರಿಸ್ತಾರೆ. ಏನು ಚಿಕನ್ ಕರಿ ಮತ್ತು ಲಕ್ನವಿಯಲ್ಲಿ ಆರ್ಟಿಕಲ್ಗಳು, ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಕಫ್ತಾನ್ ಬೇಸಸಲ್ಲಿ ಪ್ಯೂರ್ ಸಾಟನ್ ಸಿಲ್ಕ್ ಕ್ರೇಪ್ ಮೇಲೆ, ಸಾಟನ್ ಸಿಲ್ಕ್ ಮೇಲೆ ಡಿಸೈನರ್ ಕಾನ್ಸೆಪ್ಟ್ ಮತ್ತು ಆ ಥರ ಮಿರರ್ ವರ್ಕ್ ಕಾನ್ಸೆಪ್ಟಲ್ಲಿ ಒರಿಜಿನಲ್ ಮಿರರ್ ವರ್ಕ್ ಮತ್ತು ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಆ ಥರ ಬ್ರ್ಯಾಂಡಿಂಗ್ ಜೊತೆಗೆ, ಲೋಗೋ ಜೊತೆಗೆ, ಲ್ಯಾಬ್ಲಿಂಗ್ ಮತ್ತು ಟ್ಯಾಗ್ ಜೊತೆಗೆ ಸಿಗ್ತಾ ಇದೆ. ಡಿಸೈನರ್ ಮತ್ತು ಬುಟಿಕ್ ಟೇಸ್ಟಲ್ಲಿ only for hand work touch up. ನಮಸ್ಕಾರ ನಮ್ಮದು ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ 2025 ಕಲೆಕ್ಷನ್ ಏನಿದ್ದಾವೆ, ಆ ಟ್ರೆಂಡಲ್ಲಿ ಏನು ಆರ್ಟಿಕಲ್ ಹೋಗ್ತಾ ಇದೆ ಮಾರ್ಕೆಟಲ್ಲಿ ಇನ್ನೂ ಚೆನ್ನಾಗೆ ಗೊತ್ತಿಲ್ಲ. 2025 ಅಜಿತ್ ಜೋನ್ ಏನು ಐಟಮ್ಗಳು ರೆಡಿ ಮಾಡಿದ್ದಾರೆ ನಿಮಗೆ ನೋಡಬೇಕಾಗಿದೆ. ಮಾಮ್ ಆ್ಯಂಡ್ ಡಾಟರ್ ಕಾನ್ಸೆಪ್ಟಲ್ಲಿ ಆ ಥರ ಜರ್ಕನ್ ವರ್ಕ್ ಮತ್ತು ಹ್ಯಾಂಡ್ ವರ್ಕಲ್ಲಿ ಡಿಸೈನರ್ಗಳು ಮತ್ತು ಆ ಥರ ಬಾಲಿವುಡ್ ಮತ್ತು ಸಿಲ್ಕ್ ಬೇಸಿಸ್ ಮೇಲೆ ಸಾರೀಸ್ಗಳು ರೆಡಿ ಇದ್ದಾವೆ. ಆ ಥರ trendable item only for premium ಸೆಗ್ಮೆಂಟಲ್ಲಿ ಪಾಕಿಸ್ತಾನಿಗಳು ಮತ್ತು ಯೂನಿಕ್ ಯೂನಿಕ್ ಬುಟಿಕ್ ಕಲೆಕ್ಷನಲ್ಲಿ ಡಿಸೈನ್ಸ್ಗಳು ನೋಡಬೇಕಾಗಿದೆ. ಅದು ಅಜಿತ್ ಜೋನಲ್ಲಿ ಬರಬೇಕು. ಯಾಕೆ ಆ ಥರ ಕಲೆಕ್ಷನ್ ಯೂನಿಕ್ GPO lace ಜೊತೆಗೆ, ಲಟ್ಕನ್ ಜೊತೆಗೆ, ಅಕ್ಸೆಸರೀಸ್ ಜೊತೆಗೆ. ಮತ್ತು ಇನ್ನೂ ಒಂದು ಆರ್ಟಿಕಲ್ಗಳು ಟ್ರೆಂಡಲ್ಲಿ ನಡೀತಾ ಇದೆ. ಏನು ಕಫ್ತಾನ್ ಮಾರ್ಕೆಟಲ್ಲಿ ಟ್ರೆಂಡಲ್ಲಿ ನಡೀತಾ ಇದೆ. ಮತ್ತು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನೋಡ್ತೀರಾ ಕಫ್ತಾನ್ ಬೇಸಿಸಲ್ಲಿ ನಮ್ಮ ಹತ್ರ 150+ ಡಿಸೈನ್ಸ್ಗಳು ಇದ್ದಾವೆ. ಬಟ್ ಆ ಟೈಮಲ್ಲಿ ಏನೇನು ಕಾನ್ಸೆಪ್ಟಲ್ಲಿ ಹೊಸ ಹೊಸ ಫ್ಯಾಬ್ರಿಕ್ ನಾವು ಡೆವಲಪ್ ಮಾಡಿದ್ದೀನಿ ಅದು ಎಲ್ಲ ಸ್ಟಾರ್ ಜಾರ್ಜೆಟ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತಾ ಇದ್ದೀರಾ. ಆಲ್ ಓವರ್ ಜರ್ಕನ್ ವರ್ಕ್, ಜಾರ್ಜೆಟ್ ಇಲ್ಲ ಅದು ಸ್ಟಾರ್ ಜಾರ್ಜೆಟ್, ಜಾರ್ಜೆಟ್ಟಿಂದನೇ ಬ್ಯಾಟರ್ ಕ್ವಾಲಿಟಿ ನಿಮಗೆ ಸಿಗ್ತಾ ಇದೆ. ಮತ್ತು ಆ ಥರ ರಷ್ಯನ್ ಪ್ಲಾಜೋ ಆರ್ಟಿಕಲ್ಗಳು, ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ಗಳು ಮತ್ತು ಆಲ್ ಓವರ್ ವರ್ಕಲ್ಲಿ ಕಾನ್ಸೆಪ್ಟ್ ಬರ್ತಾ ಇದೆ ನಿಮಗೆ. ಆ ಥರ ಸರ್ಗ್ ಪ್ಯಾಟರ್ನಲ್ಲಿ ಕೆಳಗಡೆ ಸರಾರ ನೋಡ್ತೀರಾ ಅಂದರೆ ಆ ಥರ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ಕಡೆ ಆಲ್ ಓವರ್ ವರ್ಕಲ್ಲಿ ಸಿಗ್ತಾ ಇದೆ. ಬಟ್ ಈ ಟೈಮ್ ಟ್ರೆಂಡಲ್ಲಿ ಏನು ನಡೀತಾ ಇದೆ, ರೇಂಜ್ ಏನು ಸಿಗ್ತಾ ಇದೆ ಮಾರ್ಕೆಟಲ್ಲಿ 799ಇಂದ ಪಾಕಿಸ್ತಾನಿ ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ಇನ್ನೂ ಚೆನ್ನಾಗೆ ಗೊತ್ತಿಲ್ಲ. ಬಟ್ ಅಜಿತ್ ಜೋನ್ ನಿಮಗೆ ಮಾರ್ಕೆಟಲ್ಲಿ ಏನು ಟ್ರೆಂಡಲ್ಲಿ ನಡೀತಾ ಇದೆ ಅದು ಆರ್ಟಿಕಲ್ಗಳು ತೋರಿಸ್ತಾರೆ. ಮುಂಚೆ ಎಲ್ಲ ನೀವು ಆ ಥರ ಚಿಕನ್ ಕರಿ ಮತ್ತು ಲಕ್ನವಿಯಲ್ಲಿ ಏನು ಚಿಕನ್ ಕರಿ ಮತ್ತು ಲಕ್ನವಿಯಲ್ಲಿ ಆರ್ಟಿಕಲ್ಗಳು ಅನ್ಸ್ಟಿಚಲ್ಲಿ ಸೇಲ್ ಆಗ್ತಾ ಇತ್ತು. ಬಟ್ ಈ ಟೈಮಲ್ಲಿ ರೆಡಿಮೇಡಲ್ಲಿ ಚಿಕನ್ ಕರಿ ವರ್ಕ್ ಆರ್ಟಿಕಲ್ಗಳು ಮತ್ತು ಅಜಿತ್ ಜೋನ್ದು ಕಾನ್ಸೆಪ್ಟ್ ನೀವು ನೋಡ್ತೀರಾ. ಆಲ್ ಓವರ್ ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಆ ಥರ ಬ್ರ್ಯಾಂಡಿಂಗ್ ಜೊತೆಗೆ, ಲೋಗೋ ಜೊತೆಗೆ, ವಿತ್ ಲ್ಯಾಬ್ಲಿಂಗ್ ಮತ್ತು ಟ್ಯಾಗ್ ಜೊತೆಗೆ ಸಿಗ್ತಾ ಇದೆ. ಆ ಥರ ಫ್ರೆಶ್ ಪೀಸಸಲ್ಲಿ ಆರ್ಟಿಕಲ್ಗಳು, ಡಿಸೈನರ್ ಮತ್ತು ಬುಟಿಕ್ ಟೇಸ್ಟಲ್ಲಿ only for hand work touch up bottom ಮತ್ತು ಆರ್ಗೆನ್ಜಾ ಬೇಸ್ ದುಪಟ್ಟ, ಆ ಥರ ಡಿಜಿಟಲ್ ಮೇಲೆ ದುಪಟ್ಟ ಆರ್ಟಿಕಲ್ಗಳು ಸಿಗ್ತಾ ಇದೆ. ಬಟ್ ಆ ಟ್ರೆಂಡಲ್ಲಿ ಅಜಿತ್ ಜೋನ್ ಏನು ಕೊಡ್ತಾ ಇದ್ದಾರೆ ನಿಮಗೆ ಗೊತ್ತಾ? 250+ ಡಿಸೈನ್ಸ್ಗಳು ಹ್ಯಾಂಡ್ ವರ್ಕ್ ಮತ್ತು ಡಿಸೈನರಲ್ಲಿ ನಿಮಗೆ ಬುಟಿಕ್ ಟೇಸ್ಟಲ್ಲಿ ಏನೇನು ಹೋಗುತ್ತೆ ಆ ಥರ ಆರ್ಟಿಕಲ್ಗಳು ನಿಮಗೆ ಓನ್ಲಿ ಫಾರ್ ಹೋಲ್ಸೇಲ್ ಬೇಸಿಸ್ ಮೇಲೆ ಕೊಡ್ತಾ ಇದ್ದಾರೆ. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಓನ್ಲಿ ಫಾರ್ ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಮಾರ್ಕೆಟಲ್ಲಿ ಸಿಗೋ ಐಟಮಿಂದ ಡಿಫ್ರೆಂಟ್ ಐಟಮ್ಗಳು ಬೇಕಾಗಿದೆ. ಅದೇ ಅಜಿತ್ ಜೋನಲ್ಲಿ ಬನ್ನಿ. ಯಾಕೆ ಮಾರ್ಕೆಟಲ್ಲಿ ಸಿಗೋರ ಐಟಮ್ ಅಜಿತ್ ಜೋನ್ ಕೊಡಲ್ಲ. ಅಜಿತ್ ಜೋನ್ ಏನು ಕೊಡ್ತಾರೆ ನಿಮಗೆ ಗೊತ್ತಾ? ಅಜಿತ್ ಜೋನ್ ನಿಮಗೆ ಟ್ರೆಂಡ್ ಕೊಡ್ತಾರೆ. ಅಜಿತ್ ಜೋನ್ ನಿಮಗೆ 2025 ಹೊಸ ಕಲೆಕ್ಷನ್ ಬಂದಿದ್ರದ್ದು ಆ ಐಟಮ್ಗಳು ಕೊಡ್ತಾರೆ. ಅಜಿತ್ ಜೋನಲ್ಲಿ ನಿಮಗೆ ಕಾನ್ಸೆಪ್ಟ್ ಸಿಗುತ್ತೆ, ವೆರೈಟಿ ಸಿಗುತ್ತೆ. ಅಜಿತ್ ಜೋನ್ ಟ್ರೆಂಡ್ ಸೇಲ್ ಮಾಡ್ತಾರೆ, ಅಜಿತ್ ಜೋನ್ ಪ್ರಾಡಕ್ಟ್ ಸೇಲ್ ಮಾಡಲ್ಲ. ಅಜಿತ್ ಜೋನ್ ಒಂದೇ ಪ್ರಾಡಕ್ಟಲ್ಲಿ ಡೀಲ್ ಮಾಡ್ತಾ ಇದ್ದಾರೆ. ಟ್ರೆಂಡಲ್ಲಿ ಏನು ಮಾರ್ಕೆಟಲ್ಲಿ ಟ್ರೆಂಡ್ ಕಾನ್ಸೆಪ್ಟ್ ಏನಿದ್ದಾವೆ, ಟ್ರೆಂಡ್ ವರ್ಲ್ಡೇ ಅಜಿತ್ ಜೋನಿಂದ ಸ್ಟಾರ್ಟ್ ಆಗುತ್ತೆ. ಯಾಕೆ ಆ ಥರ ಬುಟೀಕ್ ಕಲೆಕ್ಷನ್ ಆರ್ಟಿಕಲ್ಗಳು ಮತ್ತು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ನಿಮಗೆ ಮತ್ತು ಕಫ್ತಾನ್ ಬೇಸ್ ಮೇಲೆ ಏನು ಆರ್ಟಿಕಲ್ಗಳು ಇದ್ದಾವೆ ಅದನ್ನು ನಾನು ಆ ವಿಡಿಯೋಲಿ ನಿಮಗೆ ತೋರಿಸ್ತೀನಿ. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಕಫ್ತಾನ್ ಬೇಸಸಲ್ಲಿ ಪ್ಯೂರ್ ಸಾಟನ್ ಸಿಲ್ಕ್ ಕ್ರೇಪ್ ಮೇಲೆ, ಸಾಟನ್ ಸಿಲ್ಕ್ ಮೇಲೆ ಡಿಸೈನರ್ ಕಾನ್ಸೆಪ್ಟ್ ಮತ್ತು ಆ ಥರ ಮಿರರ್ ವರ್ಕ್ ಕಾನ್ಸೆಪ್ಟಲ್ಲಿ ಒರಿಜಿನಲ್ ಮಿರರ್ ವರ್ಕ್ ಮತ್ತು ಗೋಟಾಪಟ್ಟಿದು ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದೆ. ಬಾಟಮ್ ಕೂಡ ನೀವು ನೋಡ್ತೀರಾ ಅಂದರೆ ಬಾಟಮ್ ಕೂಡ ಡಿಸೈನರ್ ಕಾನ್ಸೆಪ್ಟಲ್ಲಿ ಅವೈಲೇಬಲ್ ಇದ್ದಾವೆ. ಆ ಥರ unique concept, unique prints, unique concept wise ಆರ್ಟಿಕಲ್ಗಳು, ವೆಲ್ವೆಟಲ್ಲಿ ಡಿಸೈನ್ಸ್ಗಳು, top to bottom velvet, only for bridal collection. ವೆಲ್ವೆಟಲ್ಲಿ ನಾನು ನಿಮಗೆ 10 to 15+ ಡಿಸೈನ್ಸ್ಗಳು ನಿಮಗೆ ಅದರಲ್ಲಿ ಕೊಡ್ತಾ ಇದ್ದೀನಿ. ಮಾರ್ಕೆಟಲ್ಲಿ ವೆಲ್ವೆಟ್ ಎಲ್ಲಿ ಸೇಲ್ ಆಗುತ್ತೆ? ಅಜಿತ್ ಜೋನ್ ಕೊಡ್ತಾ ಇದ್ದಾರೆ. ಮಾರ್ಕೆಟಲ್ಲಿ ನಿಮಗೆ ಸ್ಟಾರ್ ಜಾರ್ಜೆಟಲ್ಲಿ ಪ್ಲಾಜೋ ಆರ್ಟಿಕಲ್ಗಳು, ಅದನ್ನೇ ಒರಿಜಿನಲ್ ಮಿರರ್ ವರ್ಕಲ್ಲಿ ಆರ್ಟಿಕಲ್ಗಳು ಮತ್ತು ಹೆವಿ ಎಂಬ್ರಾಯ್ಡೆಡ್ ಆರ್ಟಿಕಲ್ಗಳು ನಿಮಗೆ ಅಜಿತ್ ಜೋನ್ ಕೊಡ್ತಾ ಇದ್ದಾರೆ. ಆ ಥರ ಆರ್ಟಿಕಲ್ ಡಿಸೈನರ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಮತ್ತು ಡೆವಲಪ್ ಏನು ಮಾಡಿದ್ದಾರೆ Ajit Zone, seamer, Jimmy Choo, different different ಫ್ಯಾಬ್ರಿಕಲ್ಲಿ ಆರ್ಟಿಕಲ್ಗಳು ಅಜಿತ್ zone develop ಮಾಡಿದ್ದಾರೆ. ನಿಮಗೆ ಪ್ಯೂರ್ ಕಾನ್ಸೆಪ್ಟ್ ವೈಸ್ ಆರ್ಗೆನ್ಜಾಲ್ಲಿ ನಿಮಗೆ ಟೂ ಟೋನ್ ಫ್ಯಾಬ್ರಿಕಲ್ಲಿ two sided work, two sided fabric ಮತ್ತು ಟೂ ಕಲರ್ ಚಾರ್ಟಲ್ಲಿ ಒಂದು ಸೂಟ್ ಬೇಕಾಗಿದೆ, ಅಜಿತ್ ಜೋನ್ ಕೊಡ್ತಾರೆ ನಿಮಗೆ. ಮತ್ತು ಅನಾರ್ಕಲಿಯಲ್ಲಿ ಡಿಸೈನ್ಸ್ಗಳು ನೋಡಿ, ಫುಲ್ ಫ್ಲೇರಲ್ಲಿ ಏನೇನು ಆರ್ಟಿಕಲ್ಗಳು ಟ್ರೆಂಡಲ್ಲಿ ಆಗ್ತಾ ಇದೆ ಅದು ಅಜಿತ್ ಜೋನ್ ಕೊಡ್ತಾರೆ. ಯಾಕೆ ಅಜಿತ್ ಜೋನ್ 2025 ಕಲೆಕ್ಷನ್ ತೊಗೊಂಡು ಬಂದಿದ್ದಾರೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.